ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್.
GANAPATI STUTI. ಆವಾಹಿಸುವೆವು ದಂತಿನ್ಮುಖನೇ, ದೀನಾಲಯದಲ್ಲಿ ಆಗಮಿಸು. ಆಶೀರ್ವಚನಕ್ಕೆ ಕಾಯುತ್ತಲಿರುವೆವು, ಚಿತ್ತದಲೆಮ್ಮಯ ಗೋಚರಿಸು. ಹಿಮವತ್ಸುತೆಯ ಪ್ರೀತಿಯ ಕೃತಿಯೋ, ಕಾಲನ ತಡೆದ ನಿರ್ಭಯನೋ. ಕಾಲ ಕಾಲಕ್ಕೆ ವಸುದೆಯ ಹರಸಲು ನಮ್ಮಯ ನಡುವಲಿ ಸಂಚರಿಸು. ಭಾರತ ಬರೆಯುವ ವ್ಯಾಸನ ಕರೆಗೆ ಮನ್ನಿಸಿ ಕಾವ್ಯವ ಬರೆದವನು. ಮನದವದಾನವ ಒಂದೆಡೆ ನಿಲ್ಲಿಸು, ನಿಗ್ರಹದ ಕಲೆ ನೀ ಕಲಿಸು. ದಿವ್ಯ ಜನಿತ್ರರ ಅಂತರ್ಮನದಲ್ಲಿ ಸುಮಂತ ಜಗವನು ಕಂಡವನು. ಮಾತಾಪಿತರನು ಭಕ್ತಿಸುವ ಪರಿ ಭಕ್ತರ ಮನದಲ್ಲಿ ಬಿತ್ತರಿಸು. ಆವಾಹಿಸುವೆವು ದಂತಿನ್ಮುಖನೇ, ದೀನಾಲಯದಲ್ಲಿ ಆಗಮಿಸು. ಜಾನಕಿ ರಾಮನ ಮನಮರ್ಕಟಕ್ಕೆ ಸದ್ಭಾವದ ಸಿಹಿ ನೀವುಣಿಸು. ಗಣಪತಿ ಬಪ್ಪ ಮೋರಯ, ಗಣಪತಿ ಬಪ್ಪ ಮೋರಯ, पुढच्या वर्षी लवकर या.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಶ್ರೀಕೃಷ್ಣಾರ್ಪಣಮಸ್ತು.